ಸಂಸಾರ ಎಂದರೇನು? ಇದು ತುಂಬ ಕಷ್ಟಕರವಾದ ವಿಚಾರ. ಸಂಸಾರ ಎಂದರೇನು? ಅದೇ ಗಂಡ ಹೆಂಡತಿ ಜೊತೆಲಿರೋದು, ಸಂಸಾರ ಮಾಡೋದು ಅಲ್ವಲ್ಲ?
ಹಾ ಹಾ ಗುರುಗಳೇ. ಅಲ್ಲ, ಮತ್ತೇನು?
ಹೃದಯ ರೋಗ. ಸಂಸಾರ ಎಂದರೆ ಏನು?
ಹೃದಯ ರೋಗ.
ಹೃದಯ ರೋಗ. ಇದು ಎಲ್ರಿಗೂ ಆಶ್ಚರ್ಯಕವಾಗಿರ್ತಕ್ಕಂಥ ಪ್ರಶ್ನೆ ಆಗತ್ತೆ. ಸಂಸಾರ ಎಂದರೆ ಹೃದಯ ರೋಗನ?
ಹ್ಮ್
ಅದಕ್ಕೆ ಬ್ರ್ಯಾಕೆಟಲ್ಲಿ ಒಂದು ಹೆಸರು ಕೊಟ್ಬೋಣ ಬಹುವಚನವಾಗಿ, ವ್ಯಾಧಿ.
ಹ್ಮ್
ಸಂಸಾರ ಎಂದರೆ ವ್ಯಾಧಿ.
ವ್ಯಾಧಿ.
ಈ ಕಾಯಿಲೆಗೆ ಔಷಧ ಇಲ್ಲ. ಇದೆಯಾ?
ಇಲ್ಲ ಗುರುಗಳೇ, ನಿಜಕ್ಕೂ ಇಲ್ಲ ಗುರುಗಳೇ.
ಇದೆಯಾ? ಈಗ ನೀವೇ ಯೋಚನೆ ಮಾಡ್ಕೊಳ್ಳಿ ಇವಾಗ.
ಹಾ,
ಇದೇನಿದು ಸಂಸಾರ ಅಂದರೆ ವ್ಯಾಧಿ ಅಂದರೆ ಒಂದು ದೊಡ್ಡ ರೋಗ. ಆ ರೋಗ ಯಾವುದು ಅಂದರೆ ಆಸೆ. ಆಸೆ ಪಕ್ಕ ಇನ್ನೊಂದು ಯಾವುದಿರುತ್ತೆ? ನಿರಾಸೆ.
ನಿರಾಸೆ.
ಇದೆರಡು ಎಲ್ಲಿರುತ್ತೆ
ಹೃದಯದ ವ್ಯಾಧಿಯಲ್ಲಿರುತ್ತೆ, ಹೃದಯದ ವ್ಯಾಧಿಯಲ್ಲಿರುತ್ತೆ ಗುರುಗಳೇ.
ಅಲ್ವಾ? ಈಗ ಹೆಣ್ಣು ಆಸೆ ಪಡ್ತಾಳೆ, ಮೋಸ ಹೋಗ್ತಾಳೆ, ಆಸೆ ಪಡ್ತಾಳೆ, ಮೋಸ ಹೋಗ್ತಾಳೆ.
ಹಾ
ಇದಿಷ್ಟು ಎಲ್ಲಿಗೆ ಹೋಗುತ್ತೆ? ಹೃದಯಕ್ಕೆ ಹೋಗುತ್ತೆ. ಅದು ತಡ್ಕೊಳಕ್ಕಾಗಲ್ಲ ಹೃದಯಕ್ಕೆ. ಇದೇನಿದು ಕತೆ ಹಿಂಗಾಗೋಯ್ತಲ್ಲ?
ಹ್ಮ್
ಇದು ತಿಳ್ಕೊಳ್ಳುವಂಥ ವಿಚಾರ ಅನ್ನಿಸ್ತಾ ಇದೆಯಾ ಅಥವಾ ಇಷ್ಟೊಂದು ಕಷ್ಟವಾಗಿರುವಂಥ ವಿಚಾರ ಇದು ಅಂತ ಅನ್ನಿಸ್ತಾ, ಆಶ್ಚರ್ಯವಾಗಿ ಅನ್ಸುತ್ತಾ?
ಅಂದರೆ ಆಶ್ಚರ್ಯವಾಗೂ ಇದೆ ಗುರುಗಳೇ, ತಿಳ್ಕೊಳ್ಳುವಂಥ ವಿಚಾರನೂ ಹೌದು ಅಂತ ನೀವು ಹೇಳಿದ ಮೇಲೆ ಗೊತ್ತಾಗ್ತಿರೋದು ಗುರುಗಳೇ.
ಈಗ ಹೆಣ್ಣು ಆಸೆ, ಗಂಡಿಗೆ ಆಸೆ ಇಲ್ವಾ? ಇದೆ. ಆದರೆ ಗಂಡಿನ ಆಸೆ ಈಡೇರ್ಸೋಕ್ಕೆ ಹೆಣ್ಣಿದ್ದಾಳೆ, ಹೆಣ್ಣಿನ ಆಸೆ ಈಡೇರ್ಸೋಕೆ ಗಂಡನ ಕಾಲಾಗಲ್ಲ, ಹೌದಲ್ವಾ?
ಹ್ಮ್ ಹಾ ಗುರುಗಳೇ, ಹೌದು.
ಅಂದರೆ ಹಂಗಂತ ತುಂಬ ಪಡ್ತಾಳ ಅಲ್ಲ.
ಹ್ಮ್
ಆಸೆ ಅಂದರೆ ಏನು? ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಹೆಣ್ಣಲ್ಲಿರುತ್ತೆ.
ಹೌದು,
ಗಂಡ್ಸು ಹಂಗಲ್ಲ, ನಾನು ಚೆನ್ನಾಗಿದ್ರೆ ಸರಿ, ಹೆಂಡ್ತಿ ತಗೊಂಡು ಏನು ಮಾಡೋಣ ಅಂತ ಎಲ್ಲರೂ ಹೇಳೋಕ್ಕಾಗತ್ತಾ? ಕೆಲವರು ಇರ್ತಾರೆ.
ಇಬ್ಬರಲ್ಲೂ ಎರಡೂ ಇರುತ್ತೆ ಗುರುಗಳೇ.
ಆದರೆ ಹೆಣ್ಣಲ್ಲಿ ಮಾತ್ರ ನಾವೆಲ್ಲ ಚೆನ್ನಾಗಿರಬೇಕು ಅಂತಲೇ ಹೆಣ್ಣಲ್ಲಿ ಬರೋದು.
ಹ್ಮ್
ಗಂಡನ ಮನೆ ಚೆನ್ನಾಗಿರಬೇಕು, ಅಪ್ಪನ ಮನೆ ಚೆನ್ನಾಗಿರಬೇಕು, ಕುಟುಂಬ ಚೆನ್ನಾಗಿರಬೇಕು, ಇದಿಷ್ಟೂ ಸೇರಿ ಬರೋದು ಹೆಣ್ಣಲ್ಲಿ.
ಹ್ಮ್
ಗಂಡಲ್ಲಿ ಬರಲ್ಲ. ಕೆಲವರಲ್ಲಿ ಬರ್ಬೋದೇನೋ, ತುಂಬ ಕಷ್ಟ.
ಹ್ಮ್
ಇದೆಲ್ಲ ಸೇರಿಕೊಂಡಾಗ ಆಸೆ ನಿರಾಸೆ ಆದಾಗ
ಹ್ಮ್
ನಮಗೆ ಮನಸ್ಸಿಗೆ ತುಂಬ ಒಂದು ರೀತಿ ಕೆಟ್ಟ ಕಾಯಿಲೆ ಅಂತ ಅನ್ಕೋಬೋದಲ್ಲ.
ಹಾ ಗುರುಗಳೇ, ಅನುಭವಿಸೋಕ್ಕಾಗದೇ ಇರುವಂಥದ್ದು.
ಇದನ್ನು ತಳಹದಿ ಅಂತಾರೆ, ಫೌಂಡೇಶನ್. ಈ ಫೌಂಡೇಶನ್ ಅಂತ ಹೆಸರು ಬಂದಾಗ
ಹ್ಮ್
ಮನೆಯ ಪಾಯ, ಮನೆಯ ಪಾಯದಲ್ಲಿ ಈಗ ನಾನು ಹೇಳಿದ್ದ ವಿಚಾರ ಅಲ್ಲಿರುತ್ತೆ.
ಹ್ಮ್ ಹ್ಮ್ ಮನೆಯ ಪಾಯದಲ್ಲಿ.
ಮನೆ ಕಟ್ಟುವ ಪಾಯದಲ್ಲಿ ಹೆಣ್ಣಿನ ಆಸೆ ಪಾಯದಲ್ಲಿ ಇರುತ್ತೆ.
ಹ್ಮ್ ಅದು ಹೇಗೆ ಗುರುಗಳೇ? ಆಸೆ ಅನ್ನುವಂಥದ್ದು ನಾವು ಪಡೋದು, ಆಸೆ ನಮ್ಮಲ್ಲಿರುತ್ತೆ, ಮನೆಯ ಫೌಂಡೇಶನಲ್ಲಿ ಹೇಗಿರುತ್ತೆ ಗುರುಗಳೇ?
ಇಲ್ಲಿ ಎರಡು ವಿಧಾನ ಮಾಡ್ಕೋಣ.
ಹ್ಮ್
ದೇಹ ಒಂದು ಪ್ರಕೃತಿ, ಹೌದಾ?
ಹ್ಮ್ ಹಾ
ಈಗ ನಾವು ಮನೆ ಕಟ್ತಕ್ಕಂಥ ನಿವೇಶನ ಒಂದು ಪ್ರಕೃತಿ, ಹೌದಾ?
ಹೌದು.
ಈ ಎರಡೂ ಪ್ರಕೃತಿನೇ. ಈ ಪ್ರಕೃತಿಗೆ ತಳಹದಿ ಅಂದರೆ ಫೌಂಡೇಶನ್ ಏನು ಅಂತ ತಿಳ್ಕೋಬೇಕು. ಮನುಷ್ಯನ ದೇಹದ ತಳಹದಿ ಯಾವುದು, ಫೌಂಡೇಶನ್ ಯಾವುದು ಅಂದರೆ ಸತ್ಯ. ನಮ್ಮ ದೇಹದ ಸತ್ಯ ಯಾವುದು ಬೇಕಾ ಬೇಡವಾ?
ಖಂಡಿತ ಬೇಕು ಗುರುಗಳೇ.
ತಿಳ್ಕೊಬೇಕಾ ಬೇಡವಾ?
ಹೌದು.
ಈಗ ಯಾರು ಕೇಳೋಣ ಶಾಸ್ತ್ರಗಳವ್ರಿಗೆ, ಸ್ವಾಮಿ ನಮ್ಮ ದೇಹದ ಒಂದು ಸತ್ಯ ಸ್ವಲ್ಪ ತಿಳ್ಕೊಬೇಕಲ್ಲ ನಾನು ಅಂದರೆ, ದೇಹದ ಸತ್ಯ ಹೇಗೆ ಬರ್ತದೆ ಅದು ಅಂತಾರ ಇಲ್ವಾ?
ಹೌದು ಗುರುಗಳೇ.
ನಿಜಕ್ಕೂ ಹೇಳ್ತೀನಿ, ಇವತ್ತಿಂದ ಪ್ರತಿಯೊಬ್ಬರು ಪ್ರಯತ್ನ ಮಾಡಿ, ನಮ್ಮ ಜೀವನದ ನಮ್ಮ ದೇಹದ ಸತ್ಯ ಯಾವುದು ಬೇಕು ಅಂತ್ಯ ಬೇಡ ಅಂತ್ಯ?
ಬೇಕು ಗುರುಗಳೇ.
ಇದನ್ನು ತಿಳ್ಕೊಂಬಿಟ್ರೆ ಮಕ್ಕಳಿಗೂ ಕೂಡ ನೀವು ಹೇಳ್ಕೊಡ್ಬೋದು, ನಿನ್ನ ದೇಹದ ಸತ್ಯ ಯಾವುದು ತಿಳ್ಕೊ, ಹೇಳ್ಕೊಡ್ತೀನಿ.
ಜೀವನದ ದೇಹದ ಸಾಥ್.
ನನ್ನ ದೇಹದ ಸತ್ಯ ಯಾವುದು ಕೇಳಿಸ್ಕೋ, ಹೇಳ್ಕೊಡ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಸಂಸಾರ. ಈಗ ಇವ್ರದೇ ವಿಚಾರ ಗೊತ್ತಾಯ್ತಲ್ಲ, ಕುಟುಂಬದ ಸಮಸ್ಯೆ ಏನು ಅಂದರೆ ನಮ್ಮಲ್ಲೇ ಇದೇನು ಗೊತ್ತಾಯ್ತಲ್ಲ, ಸಮಸ್ಯೆ ಯಾವುದು ಅಂತ ಗೊತ್ತಾಯ್ತಲ್ಲ, ಇದು ಸತ್ಯ ಅಂತ ಒಪ್ಕೋಬೋದಲ್ವಾ?
ಹಾ ಹಾ ಗುರುಗಳೇ.
ಈಗ ಇದು ಎಲ್ಲೂ ಓಪನ್ ಆಗಲ್ಲ, ಯಾರು ಹೇಳಲ್ಲ, ಯಾಕೆಂದರೆ ಗೊತ್ತಿಲ್ವೋ ಏನೋ ನನಗೆ ಗೊತ್ತಿಲ್ಲ. ಇದನ್ನ ಹೇಳಬೇಕು. ಮನುಷ್ಯನ ದೇಹದ ಸತ್ಯತೆ ಏನು, ಮನುಷ್ಯ ಜೀವನದ ಸತ್ಯತೆ ಏನು. ಆದರೆ ಪ್ರತಿದಿನ ಹೇಳ್ತಕ್ಕಂತಹ ವಿಚಾರಗಳು ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ಪ್ರತಿ ದಿನದಲ್ಲೂ ಬರ್ತಾ ಇರ್ತಕ್ಕಂಥ ಪ್ರತಿಯೊಂದು ವಿಚಾರ ಆಶ್ಚರ್ಯಕರವಾಗಿರ್ತಕ್ಕಂಥ, ವಿಶ್ವಾದ್ಯಂತ ಆಶ್ಚರ್ಯಕರವಾಗಿರ್ತಕ್ಕಂಥ ವಿಚಾರಗಳೇ ಆಗಿರುತ್ತೆ ವಿನಃ ನೀವು ಕೇಳೋದಕ್ಕೆ ಸಾಧ್ಯ ಆಗಿರಲ್ಲ, ತಿಳ್ಕೊಳ್ಳೋಕ್ಕೂ ಆಗಿರಲ್ಲ, ಓದಲಿಕ್ಕೆ ಪುಸ್ತಕ ಇಲ್ಲ. ಅಂದ ಮೇಲೆ ನಮ್ಮ ಬದುಕು ಎಷ್ಟು ನಶ್ವರವಾಗಿ ದುರ್ಬಲವಾಗಿ ನಾವು ಬದುಕ್ತಾ ಇದ್ದೀವಿ ಅಂತ ಸ್ವಲ್ಪ ಗಣನೆಗೆ ತಗೊಂಡ್ರೆ ಇದರ ಸತ್ಯ ಎಷ್ಟರ ಮಟ್ಟಿಗೆ ಅಂತ ನಿಮ್ಗೆಲ್ರಿಗೂ ಅರ್ಥ ಆಗತ್ತೆ.